ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. ಪ್ರೇಕ್ಷಕರೇ, TATVAMASI ಚಾನಲ್ ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು Venkataraghavan, Udupi numerology and astrology ಕಾರ್ಯಕ್ರಮ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಕೊನೆ ತಿಂಗಳು. ಹಿಂದೂ ಸಂಪ್ರದಾಯದಲ್ಲಿ ಕ್ರೋಧಿನಾಮ ಸಂವತ್ಸರ ಮುಕ್ತಾಯ ಆಗ್ತಕ್ಕಂಥ ತಿಂಗಳಿದು. ಇವತ್ತು ತುಲಾರಾಶಿ ಬಗ್ಗೆ ಮಾತಾಡೋಣ. ತುಲಾರಾಶಿಯವರು ಧರ್ಮವಾಗಿ ನಡ್ಕೊಳ್ತಕ್ಕಂಥವ್ರು. ಯಾಕಂದ್ರೆ ಈ ರಾಶಿಯಲ್ಲಿ ಶನಿ ಭಗವಾನರು ಉಚ್ಚರಾಗಿರ್ತಾರೆ. ತುಲಾರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದಾರೆ. ದುಡ್ಡಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ, ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ಎಂಟನೇ ಮನೆಯಲ್ಲಾದರೂ ಗುರು ಗುರುಬಲ ಕೂಡ ಇಲ್ಲ. ಒಂಬತ್ತರಲ್ಲಿ ಕುಜ, ಸ್ವಲ್ಪ ಮಟ್ಟಿಗೆ ವ್ಯವಸಾಯ, ಭೂಮಿ ವ್ಯವಹಾರಗಳು ಸ್ವಲ್ಪ ಮುಂದುವರೆದರೂ ಕೂಡ ಗುರು ಅನುಗ್ರಹಣೆ ಇಲ್ಲ. ಆಲ್ರೆಡಿ ಶುಕ್ರ ಜನವರಿ ಇಪ್ಪತ್ತೆಂಟನೇ ತಾರೀಕು ಮೀನ್ ರಾಶಿಯಲ್ಲಿದ್ದ ಬಂದಿದ್ದಾರೆ. ಶುಕ್ರ ಆರನೇ ಮನೆಯಲ್ಲಿದ್ದರೆ ಇದನ್ನು ಭೃಗುಷಟ್ ದೋಷ ಅಂತ ಕರಿತೀವಿ. ಜನ್ಮ ಜಾತಕದಲ್ಲಿ ಯಾರಿಗಾದ್ರೂ ಆರನೇ ಮನೆಯಲ್ಲಿ ಶುಕ್ರ ಈ ಥರ ಇದ್ದರೆ ಇವನ್ ಶುಗರ್ ಕಾಯಿಲೆಗಳನ್ನು ಕೂಡ ತಂದುಕೊಡುತ್ತದೆ. ಶುಕ್ರ ಆರನೇ ಮನೆಯಲ್ಲಿರುವುದು ಅಷ್ಟು ಶುಭ ಅಲ್ಲ. ಬುಧ ಕೂಡ ಇದ್ದಾರೆ. ಬುಧನು ಕೂಡ ಅಷ್ಟೊಂದು ಸೌಖ್ಯವಾದಂಥ ರಾಶಿ ಅಲ್ಲ. ಮೀನರಾಶಿಯಲ್ಲಿ ಆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಸಂಜೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ಮೀನ ರಾಶಿಗೆ ಬಂದಿದ್ದಾರೆ. ಆರನೇ ಮನೆಯಲ್ಲಿ ನೀಚನಾಗ್ತಾರೆ ಬುಧ. ಜೊತೆಗೆ ರಾಹು ಇದ್ದಾರೆ. ರಾಹು, ಬುಧ ಈ ಥರ ಫೈನಾನ್ಷಿಯಲ್ ಇನ್ಸ್ಟೆಬಿಲಿಟಿ ಇದನ್ನೆಲ್ಲ ಕೂಡ ಕ್ರಿಯೇಟ್ ಮಾಡಿಬಿಡುತ್ತೆ. ಫೈನಾನ್ಷಿಯಲ್ ಇಂಬ್ಯಾಲೆನ್ಸ್ ಅನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಸೂರ್ಯ ಆರನೇ ಮನೆಗೆ ಮಾರ್ಚ್ ಇಪ್ಪತ್ತ ಮಾರ್ಚ್ ಹದಿನಾಲ್ಕನೇ ತಾರೀಕು ರಾತ್ರಿ ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಅಲ್ಲಿ ಹೋದಾಗ ಗುರು ಅನುಕೂಲವಾಗಿಲ್ಲ ಅಂದರೂ ಕೂಡ ಸೂರ್ಯ ಭಗವಾನರು ನಿಮಗೆ ಸ್ವಲ್ಪ ಅನುಕೂಲವಾಗಿದ್ದಾರೆ. ಈ ಟೈಮಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಈ ರಾಶಿಗೆ ಮುಖ್ಯವಾಗಿ ಶುಕ್ರ ಅನುಕೂಲವಾಗದೇ ಇರೋದ್ರಿಂದ, ಸ್ತ್ರೀಕಾರಕ ಗ್ರಹಗಳ ಅನುಕೂಲವಾಗಿಲ್ಲದೆ ಇರುವಾಗ ನಾವು ಲಕ್ಷ್ಮಿ ಆರಾಧನೆ ಮಾಡಬೇಕು, ದೇವಿ ಆರಾಧನೆ ಮಾಡಬೇಕು. ಈ ರಾಶಿಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಮುಖ್ಯವಾದಂಥ ಒಂದು ಅಧಿದೇವತೆ ಅಮ್ಮನವರೇ. ದೇವಿಯನ್ನು ನಿರಂತರವಾಗಿ ಆರಾಧನೆ ಮಾಡ್ತಾ ಇರಿ. ಶಂಕರಾಚಾರ್ಯರು ಮಾತೃಸ್ತವದಲ್ಲಿ ಹೇಳಿದರು, ಕರ್ಪೂರಾಗರು ಕುಂಕುಮಾಂಕಿತ ಕುಚಂ ಕರ್ಪೂರ ವರ್ಣಸ್ಥಿತಾಂ ಕೃಷ್ಟೋತ್ಕೃಷ್ಟ ಸುಕೃಷ್ಟ ಕರ್ಮ ದಹನಾಂ ಕಾಮೇಶ್ವರಿಂ ಕಾಮಿನಿಂ ಕಾಮಾಕ್ಷಿಂ ಕರುಣಾ ರಸಾರ್ದ್ರ ಹೃದಯಾಂ ಕಲ್ಪಾಂತರಸ್ಥಾಯಿನಿಂ ಆ ತಾಯಿ ದೊಡ್ಡ ದೊಡ್ಡ ಕರ್ಮಗಳನ್ನು ನಾವು ಮಾಡ್ಕೊಂಡಿರ್ತಕ್ಕಂಥ ಅತಿ ಭಾರವಾದಂಥ ದೊಡ್ಡ ಕರ್ಮಗಳನ್ನು ಕೂಡ ಸುಟ್ಟು ಭಸ್ಮ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವು. ಅದಕ್ಕೆ ಶಂಕರಾಚಾರ್ಯರು ಭ್ರಮರಾಂಬಿಕಾ ಅಷ್ಟಕದಲ್ಲಿ ಮಾತೃಸ್ತವದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ನಾವು ನಿರಂತರವಾಗಿ ಆ ತಾಯಿಯನ್ನು ಆರಾಧನೆ ಮಾಡಿದರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ. ಮತ್ತೆ ಕೇತು ಅನುಕೂಲವಾಗದೇ ಇರೋದ್ರಿಂದ, ಕೇತು ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಎಕ್ಸ್ಪೆಂಡಿಚರ್, ಆದರೆ ಭಕ್ತಿ ಮಾರ್ಗವನ್ನು ತೋರ್ತಾರೆ. ಈ ಭಕ್ತಿ ಮಾರ್ಗದಲ್ಲೇ ಹೋಗ್ತಾ ಹದಿನೇಳನೇ ತಾರೀಕು ಬರ್ತಕ್ಕಂಥ ಈ ತಿಂಗಳು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾತಾ ಮಾಡಿ ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರದರ್ಶನವನ್ನು ಮಾಡಿಕೊಂಡಿದೆ ಮಾಡಿ ನೀವು ಫಲಹಾರವನ್ನು ಸ್ವೀಕಾರ ಮಾಡಿದರೆ ನಿಮಗೆ ಕೇತು ಅನುಗ್ರಹಣೆ ಆಗುತ್ತೆ. ಎಂಟನೇ ಮನೆಯಲ್ಲಿ ಇರ್ತಕ್ಕಂಥ ಗುರುಗಳ ಅನುಗ್ರಹಣೆಗಾಗಿ ದಕ್ಷಿಣಾಮೂರ್ತಿ ಸ್ತೋತ್ರ ಮಾಡಿ ಆಲದ ಮರಗಳ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನ ರೂಪದಲ್ಲಿರ್ತಕ್ಕಂಥ, ಯಾರು ಊಹೆಗೂ ನಿಲುಕದೇ ಇರತಕ್ಕಂಥ ವೇದ ಜ್ಞಾನಗಳನ್ನ ತಮ್ಮ ಋಷಿ ಭಕ್ ಶಿಷ್ಯರಿಗೆ ಬೋಧನೆ ಮಾಡ್ತಾ ಇರ್ತಕ್ಕಂಥ ಆ ರೂಪವನ್ನು ನಿರಂತರ ಧ್ಯಾನ ಮಾಡ್ತಾ ಇದ್ದರೆ ಗುರು ಅನುಗ್ರಹಣೆ ನಿಮ್ಗೆ ಸಿಕ್ಕತ್ತೆ. ಅನುಕೂಲ ಆಗಿದ್ರೆ ಒಮ್ಮೆ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಅನುಕೂಲ ಇಲ್ಲದೆ ಇರೋರು ಹತ್ರದಲ್ಲಿ ಇರ್ತಕ್ಕಂಥ ರಾಯರ ಮಠಕ್ಕೆ ಒಂದ್ಸರ್ತಿ ಭೇಟಿ ಕೊಟ್ಟಿದ್ರೆ ನಿಮ್ಗೆ ತುಂಬಾ ಅನುಕೂಲಗಳಾಗತ್ತೆ. ಆರನೇ ಮನೆಯಲ್ಲಿ ಗ್ರಹಣ ಕೂಡ ನಡೀತಾ ಇರೋದ್ರಿಂದ ನಿರಂತರವಾಗಿ ಸೂರ್ಯ, ಚಂದ್ರ, ರಾಹು, ಶನಿ, ಬುಧ ಈ ಗ್ರಹಗಳ ಸ್ತೋತ್ರ ಮಂತ್ರಗಳನ್ನು ಓದ್ಕೊಳ್ಳಿ, ನಿಮಗೆ ತುಂಬಾ ಅನುಕೂಲ ಆಗತ್ತೆ. ಈ ವರ್ಷ ಬರ್ತಕ್ಕಂಥ ಕೊನೆಯಲ್ಲಿ ಮಾರ್ಚ್ ಮೂವತ್ತನೇ ತಾರೀಕು ಸಿಹಿ ತಿಂಡಿಗಳನ್ನು ತಿಂದು ಉಗಾದಿಯನ್ನು ಆರ ಆಚರಣೆ ಮಾಡಿ, ಉಗಾದಿಯಲ್ಲಿ ಪ್ರಕೃತಿಯನ್ನು ಆರಾಧನೆ ಮಾಡಿ, ಪ್ರಕೃತಿಯನ್ನು ಪ್ರೀತಿಸಿ, ಮರ ಗಿಡವನ್ನು ಬೆಳೆಸಿ, ಪ್ರಕೃತಿ ದೇವಿಯನ್ನ, ವನದೇವತೆಯನ್ನು ಪೂಜೆ ಮಾಡಿದರೆ ನಿಮಗೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ಧನ್ಯವಾದ, ಧನ್ಯವಾದ.